ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಪಾಲಕ್ಕು ಹೀರೆಕಾಯಿ ಸಾರು ಮಾಡಾಕತ್ತೀನಿ ನೋಡ್ರಿ. ದಿನಾಲು ಒಂದು ಥರ ಸಾರು ತಿಂದು ತಿಂದು ಬೇಜ ಬೇಜಾರಾಗಿರ್ತೈತಲ್ಲ ರೀ, ಅಂಥವ್ರ ಇಂಥವೊಮ್ಮೆ ಸಾರು ಮಾಡಿಕೊಂಡು ತಿಂದ್ರೆ. ಈಗ ಆ ಸಾರಿಗೆ ಏನೇನು ಬೇಕಂತೇಳಿ ನೋಡೋಣ ಬರ್ರಿ. ಒಂದು ಹೀರೆಕಾಯಿ ತೊಗೊಂಡೇನಿ ನೋಡ್ರಿ ನಾನು, ಸಾಂತ ಒಂದು ಭಾಳ ಅಂತೇನು ಬ್ಯಾಡ್ರಿ, ಒಂದು ಸಾಂದ್ ಮನ್ಯಾಗ ಹೀರೆಕಾಯಿ ಇತ್ತಪ್ಪ ಅಂದ್ರೆ ಸಾರು ರೆಡಿ ಆದಂಗೆ ರೀ. ಅದನ್ನು ಮ್ಯಾಲಿನ ಚಪ್ಪೆ ಅದು ಎಲ್ಲ ತೆಗೆದಿಟ್ಕೊಂಡು ಅದನ್ನು ಇಸ ಐತೋ ಏನು ಇಲ್ಲೋ ಅಂತೇಳಿ ಸ್ವಲ್ಪ ಕಟ್ ಮಾಡಿ ತಿಂದು ನೋಡಿ, ಆಮೇಲೆ ದೊಡ್ಡ ದೊಡ್ಡ ಹೋಳು ಕಟ್ ಮಾಡಿ ಇಟ್ಕೊಂಡು ಬಿಡೋಣ್ರಿ. ಇದು ಆರೋಗ್ಯಕ್ಕೂ ಭಾಳ ಚಲೋ ರೀ. ಪಲ್ಯ ಮಾಡಿದ್ರೆ ಮಕ್ಕಳು ತಿನ್ನಕ್ಕೆ ಒಮ್ಮೊಮ್ಮೆ ಒಲ್ಲೆ ಅಂತಿರ್ತಾರಲ್ಲ ರೀ, ಅಂಥವ್ರಿಗೆ ಹಿಂಗೆ ಸಾರು ಮಾಡಿಕೊಟ್ಟು ಅಂದ್ರೆ ಭಾಳ ಇಷ್ಟಪಡ್ತಾರೆ, ಗೊತ್ತಾಗಂಗಿಲ್ಲ ರೀ ಅವರಿಗೆ. ನಾ ಒಂದು ಅರ್ಧ ಕಷ್ಟು ನಟ್ಟು ಕಟ್ಟಿನಟ್ಟು ಇದು ತೊಗೊಂಡೇನಿ ನೋಡಿರಿ ಪಾಲಕ್ಕು. ನಾ ಸ್ವಲ್ಪ ತೊಗೊಂಡನು ಸ್ವಲ್ಪ ಹಾಕಾಕತ್ತೀನಿ ರೀ. ಜಾಸ್ತಿ ಆದರೂ ಅದು ಸಾರು ಅಷ್ಟೊಂದು ಕಲರು ಚೇಂಜ್ ಆಕತ್ರಿ, ಹುಡುಗರು ಉಣ್ಣಾಕೂ ಒಂಥರ ಮಾಡ್ತಾರೆ. ಹೀಗಾಗಿ ನಾ ಅರ್ಧ ಕಟ್ಟಿನಷ್ಟು ತೊಗೊಂಡೇನಿ ನೋಡಿರಿ ಪಾಲಕ. ಅದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಳೋಣ. ಒಂದು ಇದ್ರಾಗ ಒಂದು ಬಟಾಟೆ ಹಾಕಾತೀನಿ ರೀ. ಆ ಬಟಾಟೆ ಮ್ಯಾಲಿನ ಚಪ್ಪೆ ಅದು ತೆಗೆದ್ಕ್ಯಾರ ಬಟಾಟೆ ಹಿಂಗೆ ಕಟ್ ಮಾಡ್ಕ್ಯಾರ ಹಾಕಿ ನಾವು ಅದ್ರಾಗ ಕುಕ್ಕರ್ನಾಗ ಹಾಕಿ ಒಂದು ಮೂರು ನಾಲ್ಕು ಸೀಟಿ ತೊಗೊಂಡಿವಪ್ಪ ಅಂದ್ರೆ ಬಟಾಟೆ ಏನು ಪಾಲಕ್ ಹಾಕಿದೇವಲ್ಲ, ಹೀರೆಕಾಯಿ ಇವೆಲ್ಲ ಹಾಕಿದ್ದು ಎಲ್ಲ ಪೂರ್ತಿ ಸಣ್ಣಗೆ ಕುದ್ದು ಬಿಡ್ತೈತಿ. ಕುದ್ದು ಅಂದ್ರೆ ಒಟ್ಟು ಗೊತ್ತಾಗಂಗಿಲ್ಲ ರೀ. ಈಗ ಕುಕ್ಕರ್ಗೆ ಬ್ಯಾಳೆ ಕುದ್ಸಾಕ ಇಡಾಕತ್ತೀನಿ ನೋಡ್ರಿ ನಾನು. ಈಗ ಹೀರೆಕಾಯಿ ಬಟಾಟೆ ಕೋದೇನು ಇಟ್ಕೊಂಡಿದ್ದೆಲ್ಲ ಅವನ್ನ ಎರಡು ಮಿಕ್ಸ್ ಮಾಡಿ ಹಾಕಾಕತ್ತೀನಿ ನೋಡ್ರಿ ನಾನು. ಅವನ್ನೆರಡು ಮಿಕ್ಸ್ ಮಾಡಿದ್ದು ಹಾಕಿದಾದ್ಮೇಲೆ ಈಗ ಪಾಲಕ್ನು ಹಾಕಾಕತ್ತೀನಿ ರೀ. ಪಾಲಕ್ ಹಾಕಿದೆ ಆದ್ಮೇಲೆ ಒಂದು ಎರಡು ಟಮಾಟೆ ಹಣ್ಣು ಹಾಕಾಕತ್ತೀನಿ ರೀ ನಾನು. ಅದ್ರಾಗ ಒಂದು ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಟಿದ್ದರೆ ಉಳ್ಳಿಗಡ್ಡಿನೂ ಹಾಕತ್ತೀನಿ ರೀ. ಎರಡು ಅಂದ್ರೆ ಎರಡು ಸ್ಪೂನ್ದಷ್ಟು ಅಷ್ಟೇ ಬೇಳೆ ಹಾಕಾಕತ್ತೀನಿ ರೀ ನಾನು. ಬೇಳೆ ಏನು ಜಾಸ್ತಿ ಹಾಕಾಕತ್ತಿಲ್ಲ. ಎರಡು ಸ್ಪೂನ್ದಷ್ಟು ಬೇಳೆ ಹಾಕಿದಾದ್ಮೇಲೆ ಈಗ ಸ್ವಲ್ಪ ಅರಿಶಿನ ಹಾಕತ್ತೀನಿ ರೀ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಟ್ಟು ಉಪ್ಪು ಹಾಕಿ ಈಗ ಕುಕ್ಕರ್ ಬಾಯಿ ಮುಚ್ಚಿಗೆ ಹಾಕಿ ಒಂದು ಮೂರಿಂದ ನಾಲ್ಕು ಸೀಟಿ ತೊಗೊಂಡ್ರೆ, ಈಗ ನಾಲ್ಕು ಸೀಟಿ ತೊಗೊಂಡಾದ್ಮೇಲೆ ಹಣ್ಣಾಗೆ ಕುದ್ದಾವೆ ನೋಡ್ರಿ. ಈಗ ಇಷ್ಟು ಹಣ್ಣಾಗೆ ಕುದ್ರೆ ಸಾಕ್ರಿ. ಈಗ ಇದನ್ನು ನಾವು ಚೆಂದಾಗಿ ಮ್ಯಾಶ್ ಮಾಡ್ಕೊಂಡಿವಪ್ಪ ಅಂದ್ರೆ ಫುಲ್ಲ ಮ್ಯಾಶ್ ಆಗಿಬಿಡ್ತೈತೆ ರೀ. ಈಗ ಒಂದು ಬೋಗಣಿ ಕಾಸಾಕ ಇಡಾಕತ್ತೀನಿ ನೋಡ್ರಿ ನಾನು ಒಗ್ಗರ್ಣೆಗೆ ಅಂತೇಳಿ. ಒಂದು ಬೋಗಣ್ಯಾಗ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ, ಎಣ್ಣೆ ಹಾಕಿದಾದ್ಮೇಲೆ ಸಾಸ್ವೆ ಜೀರಿಗೆ ಹಾಕಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡ್ರಿ ನಾನು. ಹಸಿಮೆಣ್ಸಿನ್ಕಾಯಿ ಹಾಕಿದಾದ್ಮೇಲೆ ಒಂದು ಒಣ ಮೆಣ್ಸಿನ್ಕಾಯಿನೂ ಹಾಕಾಕತ್ತೀನಿ ರೀ. ಈಗ ಬೆಳ್ಳುಳ್ಳಿ ಒಗ್ಗರಣೆ ಕೊಡಾಕತ್ತೀನಿ ರೀ. ಯಾಕಂದ್ರೆ ಉಳ್ಳಿಗಡ್ಡೆ ಅದು ಎಲ್ಲ ನಾನು ಆವಾಗನ ಕುದ್ಸಾಕಿಟ್ಟಿದ್ದಿರಲ್ಲ ಬ್ಯಾಳೆ ಒಳಗೆ ಹಾಕಿ, ಹೀಗಾಗಿ ಬೆಳ್ಳುಳ್ಳಿ ಒಗ್ಗರಣೆ ಕೊಡಾಕತ್ತಾನ. ಈಗ ಅದನ್ನೇನು ಬ್ಯಾಳೆ ಏನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಈಗ ಅದು ಅದನ್ನು ಒಗ್ಗರಣೆ ಹಾಕಿದ್ದೆ ನಾನು. ಅದ್ರಾಗ ಸ್ವಲ್ಪ ನೀರು ಹಾಕಾಕತ್ತೀನಿ ನೋಡ್ರಿ ನಾನು. ನಮಗೆ ಎಷ್ಟು ತಿಳು ಸಾರು ಬೇಕಲ್ಲ ಅಷ್ಟು ನೋಡಿಕೊಂಡು ಸಾಂಬಾರು ಮಾಡ್ಕೊಳಕ್ಕೆ ಬರ್ತೈತೆ ರೀ. ಈಗ ಹಿಂಗಾದ್ರೆ ಸಾಕು ರೀ ಸಾರು, ಪೂರ್ತಿ ತಿಳುನು ಬ್ಯಾಡ್ರಿ. ಈಗ ಇಷ್ಟು ಸಾರು ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ಎಮ್ ಟಿ ಆರ್ ಗರಂ ಮಸಾಲೆ ಹಾಕಾಕತ್ತೀನಿ ನೋಡ್ರಿ ನಾನು. ಈಗ ಖಾರ ಹಾಕಾಕತ್ತೀನಿ ರೀ ನಾನು. ಯಾಕಂದ್ರೆ ಎಣ್ಣೆಗ ಖಾರ ಹಾಕಿದ್ರೆ ಆಗ್ತೈತೆ, ಎಣ್ಣೆಗೆ ಹಾಕಲಿಲ್ಲ ರೀ ನಾನು. ಈಗ ಹಂಗೆ ಹಾಕಿದ್ರೆ ಆತು ಬಿಡು ಅಂಥೇಳಿ ಈಗ ಖಾರ ಹಾಕಿ ಸ್ವಲ್ಪ ಕುದಿ ಬಂದ ಮೇಲೆ ನಾವು ಅದನ್ನು ತಿರುವ್ಯಾಡ್ಕೊತ ಇದ್ಗ್ಯಾರ ಮಿಕ್ಸ್ ಮಾಡಿಬಿಡೋಣ್ರಿ. ಈಗ ಕೊತ್ತಂಬರಿ ಹಾಕತ್ತೇನೆ ನೋಡ್ರಿ ನಾನು ಲಾಸ್ಟಿಗೆ. ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ತಿರುವಿ ಮುಚ್ಚಿಬಿಟ್ರೆ ಸಾಂಬಾರು ರೆಡಿ ಆತು ನೋಡ್ರಿ. ಅನ್ನದ ಎಂಬಲೆ, ರೊಟ್ಟಿ ಎಂಬಲೆ ಆತು, ಇಡ್ಲಿ ದೋಸೆ ಎಲ್ಲದಕ್ಕೂ ಸಾರು ಚಲೋ ಇರ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಕತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರು.